ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ನೋಟಕ್ಕೆ ಸ್ವಾಗತ. ಆ, ಇವತ್ತು ಒಂದು ಬಹಳ ಏನದು ಆಸಕ್ತಿಕರವಾದ ಧಾರ್ಮಿಕ ಹೇಳಿಕೆಯನ್ನು ನೋಡೋಣ.
ಹ್ಮ್ ಒನ್ ಯೋಹಾನ ಐದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ಹೀಗೆ ಹೇಳುತ್ತೆ ನೋಡಿ, ಯಾವನಾದರೂ ದೇವರಿಂದ ಹುಟ್ಟಿದವನಾಗಿದ್ದರೆ ಪಾಪ ಮಾಡುವುದಿಲ್ಲ. ಹೌದು, ಇದು ಕೇಳಿದ ತಕ್ಷಣ ಸ್ವಲ್ಪ ಗೊಂದಲ ಆಗೋ ಸಾಧ್ಯತೆ ಇದೆ.
ಅದೇ, ಇದು ಹೇಗೆ ಸಾಧ್ಯ ಅಂತ ನಮ್ಗೆಲ್ಲ ಅನ್ಸ್ಬಹುದಲ್ವಾ? ಯಾಕಂದ್ರೆ ಸಾಮಾನ್ಯ ಅನುಭವದಲ್ಲಿ ನಾವೆಲ್ಲರೂ ತಪ್ಪು ಮಾಡ್ತೀವಲ್ಲ.
ಖಂಡಿತವಾಗಿಯೂ. ಮೊದಲ ನೋಟಕ್ಕೆ ಇದು ಅರ್ಥ ಮಾಡ್ಕೊಳ್ಳೋಕೆ ಒಂದು ಸವಾಲಂತಾನೆ ಹೇಳ್ಬೋದು.
ಸರಿ, ಅದಕ್ಕೆ ನಾವು ಇವತ್ತು ಒಂದು ಹಳೆ ವ್ಯಾಖ್ಯಾನವನ್ನ, ಅಂದ್ರೆ ಡೇಲಿ ಹೆವೆನ್ಲಿ ಮನ್ನದ ಜುಲೈ ಹನ್ನೊಂದರ ಪ್ರತಿಯನ್ನ ಆಧಾರವಾಗಿ ಇಟ್ಕೊಂಡಿದೀವಿ.
ಆಯ್ತು.
ನಮ್ಮ ಗುರಿ ಏನು ಅಂದ್ರೆ, ಈ ನಿರ್ದಿಷ್ಟ ವ್ಯಾಖ್ಯಾನದ ಪ್ರಕಾರ ದೇವರಿಂದ ಹುಟ್ಟದವರು ಪಾಪ ಮಾಡಲ್ಲ ಅಂದ್ರೆ ಅದರ ನಿಜವಾದ ಅರ್ಥ ಏನು? ಇದು ಪಾಪದ ಬಗ್ಗೆ, ನಮ್ಮ ಒಳಗಿನ ಬದಲಾವಣೆ ಅಂದ್ರೆ ಆ ಹೊಸ ಮನಸ್ಸು ಮತ್ತೆ ವಿಮೋಚನೆ ಬಗ್ಗೆ ಏನ್ ಹೇಳುತ್ತೆ ಅಂತ ಸ್ವಲ್ಪ ಆಳವಾಗಿ ತಿಳಿಯೋಣ.
ಹ್ಮ್ ಒಳ್ಳೆ ಪ್ರಯತ್ನ. ಈ ವ್ಯಾಖ್ಯಾನದ ಒಂದು ಮುಖ್ಯವಾದ ಅಂಶ ಅಂದ್ರೆ ಅದು ಹೃದಯದ ಮೇಲೆ ಗಮನಹರಿಸುತ್ತೆ.
ಹೃದಯ ಅಂದ್ರೆ ಮನಸ್ಸು ಅಂತನಾ?
ಓಹೋ, ಹೌದು. ಇಲ್ಲಿ ಹೃದಯ ಅಂದ್ರೆ ಮುಖ್ಯವಾಗಿ ನಮ್ಮ ಮನಸ್ಸು, ನಮ್ಮ ಇಚ್ಛೆ, ನಮ್ಮ ಸಂಕಲ್ಪ ಶಕ್ತಿ ಅಂತ ಅರ್ಥೈಸ್ಕೊಳ್ಬೋದು.
ಓಹೋ, ಹಾಗಾದ್ರೆ ಇದು ನೇರವಾಗಿ ನಮ್ಮ ಹೊರಗಿನ ಕ್ರಿಯೆಗಳ ಬಗ್ಗೆ ಮಾತ್ರ ಅಲ್ಲ, ನಮ್ಮ ಆಂತರಿಕ ನಿಲುವಿನ ಬಗ್ಗೆ ಹೆಚ್ಚು ಮಾತಾಡ್ತಾ ಇದೆಯಾ?
ಹೌದು, ಬಹುಮಟ್ಟಿಗೆ ಹಾಗೆ. ಈ ವ್ಯಾಖ್ಯಾನ ಹೇಳೋ ಪ್ರಕಾರ ಯಾವಾಗ ನಮ್ಮ ಹೃದಯ ಅಥವಾ ಮನಸ್ಸು ದೇವರ ಕಡೆಗೆ ತಿರುಗಿರುತ್ತೋ, ಪವಿತ್ರತೆಯೊಂದಿಗೆ ಹೊಂದಿಕೊಂಡಿರುತ್ತೋ, ಅಂದ್ರೆ ದೇವರು ಕೊಟ್ಟ ಆ ಹೊಸ ಜೀವದ ಬೀಜ, ಆ ಪವಿತ್ರಾತ್ಮ ನಮ್ಮಲ್ಲಿ ನೆಲೆಸಿರುತ್ತೋ, ಆಗ ಆ ಹೊಸ ಮನಸ್ಸಿದೆಯಲ್ಲ, ಅದು ಪಾಪಕ್ಕೆ ಒಪ್ಪಿಗೆ ಕೊಡೋದಿಲ್ಲ, ಸಮ್ಮತಿಸೋದಿಲ್ಲ.
ಹ್ಮ್ ಅಂದ್ರೆ ಅದನ್ನ ವಿರೋಧಿಸುತ್ತೆ.
ನಿಖರವಾಗಿ, ಅದು ಪಾಪವನ್ನ ವಿರೋಧಿಸುತ್ತೆ, ಅದರಿಂದ ದೂರ ಇರೋಕ್ ಬಯಸುತ್ತೆ.
ಇಲ್ಲಿ ಒಂದು ವಿಷಯ ತುಂಬಾ ಆಸಕ್ತಿಕರವಾಗಿದೆ. ಇದರರ್ಥ ಈ ವ್ಯಾಖ್ಯಾನ ಒಬ್ಬ ವ್ಯಕ್ತಿಯಲ್ಲಿ ಎರಡು ಬೇರೆ ಬೇರೆ ಅಂಶಗಳನ್ನ ಗುರುತಿಸ್ತಿದೆ ಅಂತಾಯ್ತಲ್ವಾ?
ಹೇಗೆ?
ಒಂದು ಕಡೆ ಈ ಹೊಸ ಮನಸ್ಸು ಅಥವಾ ನೀವ್ ಹೇಳಿದ ಹಾಗೆ ಹೊಸ ಜೀವಿ, ಇನ್ನೊಂದ್ ಕಡೆ ನಮ್ಮ ಸಹಜವಾದ ಅಂದ್ರೆ ಬಿದ್ದು ಹೋದ ದೌರ್ಬಲ್ಯಗಳಿಂದ ಕೂಡಿದ ಮಾನವ ಸ್ವಭಾವ. ಇವೆರಡನ್ನೂ ಇದು ಬೇರೆ ಬೇರೆಯಾಗಿ ನೋಡ್ತಾ ಇದೆಯಾ?
ಸರಿಯಾಗಿ ಹೇಳಿದ್ರಿ. ಈ ವ್ಯಾಖ್ಯಾನ ಅದೇ ಮಾಡುತ್ತೆ. ಹೊಸ ಜೀವಿ ಅಂದ್ರೆ ದೇವರ ಜೊತೆ ಸಂಬಂಧದಲ್ಲಿರುವ ನಮ್ಮ ಆಧ್ಯಾತ್ಮಿಕ ಸತ್ವ. ಇದನ್ನ ನಮ್ಮ ಶಾರೀರಿಕ ದೌರ್ಬಲ್ಯಗಳಿಂದ, ನಮ್ಮ ಹಸಿವುಗಳಿಂದ, ಆಸೆಗಳಿಂದ, ಅದರಿಂದ ಬೇರೆಯಾಗಿ ನೋಡುತ್ತೆ.
ಹ್ಮ್
ಈ ಹೊಸ ಜೀವಿ ಅಥವಾ ಹೊಸ ಮನಸ್ಸು ಪಾಪವನ್ನ ಅನುಮೋದಿಸಲ್ಲ, ಅದು ಯಾವಾಗ್ಲೂ ಪಾಪಕ್ಕೆ ವಿರೋಧಿಯಾಗೆ ನಿಲ್ಲುತ್ತೆ ಅಂತ ಇದರ ನಿಲುವು.
ಆದ್ರೆ ಕೇಳುಗರಿಗೆ ಒಂದು ಪ್ರಶ್ನೆ ಬರಬಹುದು. ಹೊಸ ಜೀವಿ ಪಾಪ ಮಾಡಲ್ಲ ಸರಿ, ಹಾಗಾದ್ರೆ ನಮ್ಮ ಅನುಭವದಲ್ಲಿ ನಾವು ಯಾಕೆ ಇನ್ನೂ ತಪ್ಪುಗಳನ್ನ ಮಾಡ್ತೀವಿ? ಈ ವ್ಯತ್ಯಾಸ ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಆ ತಪ್ಪುಗಳಿಗೆ ಯಾರು ಜವಾಬ್ದಾರರು ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಹ್ಮ್ ಬಹಳ ಮುಖ್ಯವಾದ ಪ್ರಶ್ನೆ ಇದು. ನೋಡಿ, ಈ ವ್ಯಾಖ್ಯಾನದ ಪ್ರಕಾರ ನಾವು ಶರೀರದ ದೌರ್ಬಲ್ಯಗಳ ಜೊತೆ ಹೋರಾಡ್ತೀವಿ, ಹೌದು, ತಪ್ಪುಗಳನ್ನ ಮಾಡ್ತೀವಿ, ನಿಜ. ಆದರೆ ಆ ದೌರ್ಬಲ್ಯಗಳು, ಆ ಅಪೂರ್ಣತೆಗಳು ಮತ್ತೆ ಅದರಿಂದ ಆಗುವ ಪಾಪಗಳಿದೆಯಲ್ಲ, ಅವನ್ನ ಕ್ರಿಸ್ತ ಯೇಸುವಿನಲ್ಲಿರುವ ಆ ಹೊಸ ಜೀವಿಗೆ, ಅಂದ್ರೆ ನಮ್ಮ ನಿಜವಾದ ಆಧ್ಯಾತ್ಮಿಕ ಗುರುತಿಗೆ ಹೋಲಿಸಲಾಗುವುದಿಲ್ಲ ಅಂತ ಹೇಳುತ್ತೆ.
ಅದೇ ಹ್ಮ್ ಓಹೋ, ಅಂದ್ರೆ ಆ ತಪ್ಪುಗಳು ನಮ್ಮ ಹೊಸ ನಾನುವಿಗೆ ಅಂಟ್ಕೊಳ್ಳೋದಿಲ್ಲ ಅಂತನಾ? ಹಾಗಾದ್ರೆ ಅವು ಎಲ್ಲಿ ಹೋಗ್ತವೆ?
<laughs> ಅದೇ ಪಾಯಿಂಟ್. ಈ ವ್ಯಾಖ್ಯಾನದ ಪ್ರಕಾರ ಆ ತಪ್ಪುಗಳನ್ನ ನಮ್ಮ ಕರ್ತನಾದ ಯೇಸುಕ್ರಿಸ್ತನ ವಿಮೋಚನಾ ಯಜ್ಞದ ಮೂಲಕ ಮುಚ್ಚಲ್ಪಟ್ಟಿವೆ ಅಥವಾ ಮರೆಮಾಡಲ್ಪಟ್ಟಿವೆ ಅಂತ ಪರಿಗಣಿಸಲಾಗುತ್ತೆ.
ಹ್ಮ್
ಇದನ್ನೇ ದೇವತಾಶಾಸ್ತ್ರದ ಭಾಷೆಯಲ್ಲಿ ಹೊರಿಸಲ್ಪಟ್ಟ ನೀತಿ ಅಥವಾ ಇಂಪ್ಯೂಟೆಡ್ ರೈಚಸ್ನೆಸ್ ಅಂತ ಕರೆಯೋದು.
ಹೊರಿಸಲ್ಪಟ್ಟ ನೀತಿ, ಇದನ್ನ ಸ್ವಲ್ಪ ವಿವರಿಸ್ತೀರಾ? ಅಂದ್ರೆ ಸರಳವಾಗಿ ಹೇಳೋದಾದ್ರೆ?
ನಮ್ಮ ಸ್ವಂತ ಅರ್ಹತೆಯಿಂದ ನಾವು ನೀತಿವಂತರಾಗೋದಲ್ಲ, ಬದಲಿಗೆ ಕ್ರಿಸ್ತನ ಪರಿಪೂರ್ಣ ನೀತಿಯನ್ನ ದೇವರು ನಮಗೆ ಲೆಕ್ಕ ಹಾಕ್ತಾನೆ ಅಥವಾ ನಮ್ಮ ಮೇಲೆ ಹೊರಿಸ್ತಾನೆ ಅನ್ನೋ ನಂಬಿಕೆ.
ಓಕೆ.
ಹಾಗಾಗಿ ಆ ಹೊಸ ಜೀವಿ ದೇವರ ದೃಷ್ಟಿಯಲ್ಲಿ ಯಾವಾಗಲೂ ನೀತಿವಂತನಾಗಿಯೇ ಇರುತ್ತಾನೆ. ಶರೀರದ ತಪ್ಪುಗಳು ಆ ಸ್ಥಿತಿಯನ್ನ ಬದಲಾಯಿಸೋದಿಲ್ಲ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಇದನ್ನ ಹೇಗೆ ಸಂಕ್ಷಿಪ್ತಗೊಳಿಸ್ಬೋದು? ಒಂದು ಯೋಹಾನ ಐದು ಹದಿನೆಂಟರ ಈ ವ್ಯಾಖ್ಯಾನದ ತಿರುಳೇನು ಅಂದ್ರೆ ಹೇಳಿ, ದೇವರಿಂದ ಹುಟ್ಟಿದವನು ಪಾಪ ಮಾಡುವುದಿಲ್ಲ ಅಂದ್ರೆ ಆ ವ್ಯಕ್ತಿಯಲ್ಲಿ ಒಂದು ಹೊಸ ಪರಿವರ್ತನೆಗೊಂಡ ಇಚ್ಛೆ, ಅಂದ್ರೆ ಹೊಸ ಮನಸ್ಸು ಅಥವಾ ಹೊಸ ಜೀವಿ ಇದೆ. ಅದು ಮೂಲಭೂತವಾಗಿ ಪಾಪಕ್ಕೆ ವಿರುದ್ಧವಾಗಿದೆ. ನಮ್ಮ ಶಾರೀರಿಕ ಹೋರಾಟಗಳು ಮುಂದುವರಿಬಹುದು.
ಹೌದು,
ಆದರೂ ಆ ವ್ಯಕ್ತಿಯ ಆಧ್ಯಾತ್ಮಿಕ ಗುರುತು ಕ್ರಿಸ್ತನ ಮೂಲಕ ಶುದ್ಧವಾಗಿದೆ, ನೀತಿವಂತನಾಗಿದೆ ಅಂತಾನಾ?
ಸರಿಯಾಗಿ ಹೇಳಿದ್ರಿ. ಅದೇ ಇದರ ಸಾರಾಂಶ. ಶರೀರದ ಜೊತೆಗಿನ ಹೋರಾಟ ಒಂದು ವಾಸ್ತವ, ನಿಜ. ಆದರೆ ಆಂತರಿಕ ಆಧ್ಯಾತ್ಮಿಕ ಗುರುತು ಅನ್ನೋದು ಇನ್ನೊಂದು ವಾಸ್ತವ. ಈ ವ್ಯಾಖ್ಯಾನ ಎರಡರ ನಡುವೆ ಒಂದು ಸ್ಪಷ್ಟವಾದ ಗೆರೆಯನ್ನು ಎಳೆಯುತ್ತೆ.
ಹ್ಮ್
ಮತ್ತು ಆ ಹೊಸ ಜೀವಿಯನ್ನ ಕ್ರಿಸ್ತನ ಯಜ್ಞದ ಕಾರಣದಿಂದ ನೀತಿವಂತ ಅಂತ ದೇವರು ಪರಿಗಣಿಸ್ತಾನೆ.
ಇದು ನಿಜವಾಗಿಯೂ ಆಧ್ಯಾತ್ಮಿಕ ಜೀವನವನ್ನ ನೋಡುವ ಒಂದು ಆಳವಾದ, ಗಮನಾರ್ಹವಾದ ದೃಷ್ಟಿಕೋನ. ನಮ್ಮ ದೈನಂದಿನ ಹೋರಾಟಗಳ ಮಧ್ಯೆನೂ ಒಂದು ರೀತಿಯ ಭರವಸೆಯನ್ನು ಕೊಡೋ ಹಾಗೆ ಇದೆ.
ಹೌದು, ಖಂಡಿತ. ಆದ್ರೆ ಇದು ಇನ್ನೊಂದು ಚಿಂತನೆಗೆ ಕೂಡ ಎಡೆ ಮಾಡಿಕೊಡುತ್ತಲ್ವಾ?
ಹೇಗೆ?
ನೋಡಿ, ಈ ನಿರ್ದಿಷ್ಟ ದೇವತಾಶಾಸ್ತ್ರದ ಚೌಕಟ್ಟಿನ ಹೊರಗೆ ನಾವು ಯೋಚನೆ ಮಾಡಿದ್ರೆ, ಈ ಹೊಸ ಜೀವಿಯನ್ನ ನಮ್ಮ ಶರೀರದಿಂದ, ನಮ್ಮ ದೌರ್ಬಲ್ಯಗಳಿಂದ ಹೀಗೆ ಬೇರ್ಪಡಿಸೋ ತಿಳುವಳಿಕೆ ಇದೆಯಲ್ಲ, ಇದು ನಮ್ಮ ವೈಯಕ್ತಿಕ ಬೆಳವಣಿಗೆ, ನಾವು ಮಾಡುವ ತಪ್ಪುಗಳ ಜವಾಬ್ದಾರಿ ಮತ್ತು ನಮ್ಮ ಒಟ್ಟಾರೆ ಗುರುತಿನ ಬಗ್ಗೆ ನಮಗಿರೋ ದೃಷ್ಟಿಕೋನವನ್ನ ಹೇಗೆ ಪ್ರಭಾವಿಸಬಹುದು?
ಹ್ಮ್.
ಆಧ್ಯಾತ್ಮಿಕ ಗುರುತು ಮತ್ತು ನಮ್ಮ ಮಾನವ ಅನುಭವದ ನಡುವಿನ ಈ ಸಂಬಂಧ, ಇದನ್ನ ಹೇಗೆ ಅರ್ಥೈಸ್ಕೊಳ್ಳೋದು ಅನ್ನೋದು ಬಹುಶಃ ನಾವೆಲ್ಲರೂ ಆಲೋಚಿಸಬೇಕಾದ ಒಂದು ವಿಷಯ ಅನ್ಸುತ್ತೆ.